ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ.
ನೋಡಿ ಸ್ನೇಹಿತರೆ, ನಮಗೆ ಯಾವುದೇ ಕೃಷಿ ಆಗಿರಲಿ, ನಮಗೆ ತುಂಬ ಕೃಷಿ ಬೇಕು. ಕೇವಲ ಅಡಿಕೆಯನ್ನೇ ನೆಡ್ತಾ ಅಡಿಕೆಗೆ ಕೊಳೆ ರೋಗ ಇದೆ, ಅಡಿಕೆಗೆ ಎಲೆ ಚುಕ್ಕೆ ರೋಗ ಇದೆ, ಆ ರೋಗ ಇದೆ, ಈ ರೋಗ ಅಂತ ನಾವು ತಲೆ ಬಿಸಿ ಮಾಡಿಕೊಂಡು ಕೂರುವುದಲ್ಲ ಸ್ನೇಹಿತರೆ. ವಿವಿಧ ರೀತಿಯ ಕೃಷಿಗಳನ್ನು ಮಾಡಬೇಕು. ನಮ್ಮ ಕೈಯಲ್ಲಿ ಇದ್ದದನ್ನು ಬಿಟ್ಟು ನಾವು ಹಾರುವುದಕ್ಕೆ ಆಸೆ ಪಡ್ತಾ ಇದ್ದೇವೆ. ಅಂದರೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಒಂದು ಸಮಯದಲ್ಲಿ ಎಲ್ಲರೂ rubber ಕೃಷಿ ಮಾಡಿದ್ದಾರೆ. ಆದರೆ ಈಗ ಎಲ್ಲರೂ ಕಡಿತಾ ಇದ್ದಾರೆ. ಕಾರಣ ಏನು? ರಬ್ಬರಿಗೆ ರೇಟ್ ಇಲ್ಲ ಅಂತ ಒಂದು ನೆಪ ಹೇಳ್ತಾರೆ. ಆದರೆ ಅವರ ಉದ್ದೇಶ ಏನಂತ ಹೇಳಿದರೆ ಅಡಿಕೆ ತೋಟವನ್ನು ಮಾಡುವಂಥದ್ದು. ಯಾಕೆ ಹಾಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಒಂದನೇದಾಗಿ ಕೆಲಸ ಮಾಡಲಿಕ್ಕೆ ಉದಾಸೀನ. ರಬ್ಬರ್ನ ಒಂದು ಒಳ್ಳೆಯ ವಿಷಯ ಏನಂತ ಹೇಳಿದರೆ ಸ್ನೇಹಿತರೆ, ನಾನು ಆಲೋಚನೆ ಮಾಡಿದ ರೀತಿಯಲ್ಲಿ ಹೇಳುವುದಾದರೆ, 5 ಗಂಟೆಗೆ ಬೆಳಗ್ಗೆ ಎದ್ದರೆ ಒಂದು ಅರ್ಧ ಗಂಟೆ ನಮ್ಮ ತೋಟದಲ್ಲಿ ಟ್ಯಾಪಿಂಗ್ ಮಾಡಿದರೆ ಒಂದು ಒಳ್ಳೆಯ ವ್ಯಾಯಾಮ ಸಿಗ್ತದೆ ಅಂತ ಲೆಕ್ಕ ಹಾಕಿಕೊಳ್ಬೋದು. ಅಷ್ಟೇ ಅಲ್ಲದೆ ಈ ರಬ್ಬರಿಗೆ ನೀರಿನ ಅನಿವಾರ್ಯತೆಯೇ ಇಲ್ಲ. ಆದರೆ ನಾನು ಗೊಬ್ಬರ ಕೂಡ ಹಾಕ್ತಾ ಇಲ್ಲ. ಯಾಕಂತ ಹೇಳಿದರೆ ನೋಡಿ, ಇಲ್ಲಿ ಕಾಣ್ತಾ ಇದೆ ನಿಮಗೆ ಬೇಕಾದಷ್ಟು ಮಲ್ಚಿಂಗ್ ಇದೆ. ನನಗೆ ನಾನು ಉದಾಹರಣೆಗೆ ಹೇಳ್ತೇನೆ ನೋಡಿ ಸ್ನೇಹಿತರೆ, ಇಲ್ಲಿ 75 ಮರ ಇರುವುದು, ಕೇವಲ 75 ಮರ. ನನಗೆ 20 ನಿಮಿಷ ಬೇಕಾದ್ದು ಟ್ಯಾಪಿಂಗ್ ಮಾಡಲಿಕ್ಕೆ. 5 ಗಂಟೆಗೆ ಟ್ಯಾಪಿಂಗ್ ಸ್ಟಾರ್ಟ್ ಮಾಡಿದರೆ 5:20ಕ್ಕೆ ಮುಗೀತದೆ ಸ್ನೇಹಿತರೆ. ಇಷ್ಟು ಸಮಯದಲ್ಲಿ ನನಗೆ ಎಷ್ಟು rubber ಸಿಗ್ತದೆ ಅಂತ ನೋಡಿ ನೀವು ಇಲ್ಲಿ ಬನ್ನಿ ನೋಡಿ. ನನಗೆ ದಿನಾಲೂ 75 75 ಮರ ಇದೆ ಟ್ಯಾಪಿಂಗ್ ಮಾಡಲಿಕ್ಕೆ. ಒಟ್ಟಾರೆಗೆ 150 ಮರ. ಅಂದರೆ ನಾನು 2 ದಿನಕ್ಕೊಮ್ಮೆ ಒಂದು ಮರದ ಹತ್ತಿರ ಬರ್ತೇನೆ. ನನಗೆ ಇಲ್ಲಿ ನೋಡಿ 12 ಶೀಟ್ ಸಿಕ್ಕಿದೆ ಒಂದು ದಿನದ್ದು. ಒಂದು ಶೀಟು 600 ಗ್ರಾಮ್ಸ್ ಬರ್ತದೆ ಸ್ನೇಹಿತರೆ. ಹಾಗಾಗಿ 12 ಶೀಟು ಈಗ ಸದ್ಯದ ಕ್ರಯ 190 ರೂಪಾಯಿ ಇದೆ ಸ್ನೇಹಿತರೆ. ಹೆಚ್ಚು ಕಡಿಮೆ 1000ದಿಂದ 1200 ರೂಪಾಯಿ ಸಿಗ್ತದೆ ಇಷ್ಟು ರಬ್ಬರಿಗೆ. ಆದರೆ ನಾವೇನು ಮಾಡ್ತಾ ಇದ್ದೇವೆ, 1200 ನನಗೆ ಎಷ್ಟು ಸಮಯಕ್ಕೆ ಬಂತು ಆದಾಯ? ಕೇವಲ 20 ನಿಮಿಷ ದುಡಿದದ್ದು ಮರದ ಹತ್ತಿರ ಹೋಗಿ. ಅಷ್ಟೇ ಅಲ್ಲದೆ 20 ನಿಮಿಷ ಹಾಲು ತೆಗೀಲಿಕ್ಕೆ ನಾನು ಟೋಟಲಾಗಿ 40 ನಿಮಿಷ ನಾನು ದುಡಿತೇನೆ ಸ್ನೇಹಿತರೆ. ಈ 40 ನಿಮಿಷ ದುಡಿದದಕ್ಕೆ ನೋಡಿ ನನಗೆ ಇವತ್ತಿನ ಶೀಟು ಕೂಡ ಅಷ್ಟೇ ಸಿಕ್ಕಿದೆ, ಅಥವಾ 13 ಶೀಟು ಇದೆ ಇದರಲ್ಲಿ. ಅಂದರೆ 1200 ರೂಪಾಯಿಗಿಂತಲೂ ಹೆಚ್ಚು ಆದಾಯ ನನಗೆ 40 ನಿಮಿಷದಲ್ಲಿ ಬರ್ತದೆ. ಆದರೆ ಈ ಲೆಕ್ಕಾಚಾರ ಯಾರು ಮಾಡೋದಿಲ್ಲ. ಮಾಡೋದು ಏನು, 75 ಮರವನ್ನು ಕಡಿದು ತೆಗೆದರೆ ಇಲ್ಲಿ 150 ಅಡಿಕೆ ಕೂರ್ತದೆ ಅಂತ. ಅಂದರೆ ನೋಡಿ, ಒಂದು ಮರದಿಂದ ಒಂದು ಮರಕ್ಕೆ 20 ಅಡಿ ಡಿಸ್ಟೆನ್ಸ್ ಇದೆ ಸ್ನೇಹಿತರೆ, ಗಿಡದಿಂದ ಗಿಡಕ್ಕೆ 10 ಅಡಿ ಇದೆ. ಹಾಗಾಗಿ ಈ rubber ಮರಕ್ಕೆ ಸ್ಥಳಾವಕಾಶ ಜಾಸ್ತಿ ಬೇಕು. ಅಡಿಕೆ ಮರವನ್ನು ನಾವು ಅಡಿಕೆ ತೋಟವನ್ನು ಜಾಸ್ತಿ ಗಿಡ ಇದರಲ್ಲಿ ಕೂರಿಸಲಿಕ್ಕೆ ಆಗ್ತದೆ ಈ ಜಾಗದಲ್ಲಿ. ಅಂದರೆ ಈಗ 75 ಮರ rubber ಇದ್ದರೆ ಇದೇ ಜಾಗದಲ್ಲಿ ನಮಗೆ 150 ಅಡಿಕೆಯನ್ನು ಕೂರಿಸಲಿಕ್ಕೆ ಆಗ್ತದೆ. ಹೌದು ಸ್ನೇಹಿತರೆ, ಕೂರಿಸಲಿಕ್ಕೆ ಆಗ್ತದೆ ನಿಜ. ಆದರೆ ಎಲ್ಲರೂ ಅಡಿಕೆಯಲ್ಲಿ ಖುಷಿಯಿಂದ ಇದ್ದಾರಾ ಅಥವಾ ಅವರಿಗೆ ಮೊದಲೇ ಅಡಿಕೆ ಕೃಷಿ ಇದೆಯಾ? ಇದನ್ನೆಲ್ಲ ನೋಡಬೇಕಲ್ಲ ಕೃಷಿ ಇರುವವರು. ಅವರು ಮೊದಲೇ ಅಡಿಕೆ ಕೃಷಿಯನ್ನು ಹೊಂದಿದ್ದು ಮತ್ತೆ ಪುನಃ ಬೇರೆ ಕೃಷಿಯನ್ನು ಕಡಿದು ಪುನಃ ಅಡಿಕೆ ಮಾಡುವುದಾದರೆ ಅದಕ್ಕಿಂತ ದೊಡ್ಡ ಸೋಲಿದೆ ಅಂತ ಹೇಳ್ಬೋದಾ? ಹಾಗಾಗಿ ಅಡಿಕೆ ಕೃಷಿ ಇದ್ದವರು, ಮೊದಲೇ ಇದ್ದವರು rubber ಕೃಷಿಯನ್ನು ಕೂಡ ಉಳಿಸ್ಕೊಳ್ಳಿ. ನಿಮಗೆ ಬೇಕಾಗ್ತದೆ ಭವಿಷ್ಯಕ್ಕೆ, ಗೊತ್ತಾಗ್ತದೆ ನೋಡಿ.
ಮುಂದಿನ ದಿನಗಳಲ್ಲಿ. ಯಾಕಂತ ಹೇಳಿದರೆ ಬೇಕಾದಷ್ಟು ಅಡಿಕೆಗೆ ಎಲೆ ಚುಕ್ಕಿ ರೋಗ ಆರೋಗ್ಯ ನೋಡಿ ಇಲ್ಲಿ ಕಾಣ್ಬೋದಲ್ಲ ನಿಮಗೆ ಹೇಗಿದೆ ಅಂತ. ಅಂದರೆ ನಮ್ಮ ಮಣ್ಣು ಆರೋಗ್ಯವಾದ ಇದ್ದ ಕಾರಣ ಎಲೆ ಚುಕ್ಕಿ ಇದ್ರೂ ಕೂಡ ನಿಮಗೆ ಕಾಣ್ಬೋದು ಇಲ್ಲಿ ಅಡಿಕೆ ಇಷ್ಟು ಸಣ್ಣ ಗಿಡದಲ್ಲಿ ಅಡಿಕೆ ಬಂದಿದೆ. ಅಂದರೆ ನಮಗೆ ಎರಡು ಬೇಕು, ಈ rubber ಬೇಕು, ಅಡಿಕೆನೂ ಬೇಕು. ಅಂದರೆ ನಮ್ಮಲ್ಲಿ ಮಿಶ್ರ ಬೆಳೆ ತುಂಬ ಇರಬೇಕು, ಮಧ್ಯದಲ್ಲಿ ಅಂತರ್ ಬೆಳೆನೂ ಮಾಡಬೇಕು, ಇದರ ಮಧ್ಯದಲ್ಲಿ ಕೊಕ್ಕನೂ ನೆಡಬೇಕು. ಎಲ್ಲವೂ ಕೃಷಿ ನಮ್ಮ ತೋಟದಲ್ಲಿ ಇದ್ದರೆ ನಮಗೆ ಏನೂ ಸಮಸ್ಯೆ ಇಲ್ಲ. ಅತ್ಯಂತ ಕಡಿಮೆ ಖರ್ಚಿನಲ್ಲಿ ನಮಗೆ ಒಂದು ಇಳುವರಿಯನ್ನು ಕೊಡುವಂತಹ ಒಳ್ಳೆಯ ಬೆಳೆ ಅಂತ ಹೇಳಿದರೆ ಅದು rubber. ರಬ್ಬರಲ್ಲಿ ನಮಗೆ ಜಾಸ್ತಿ rubber ಏನು ಬೇಡ. ಕೆಲವರು ಏನು ಮಾಡ್ಕೊಂಡಿದ್ದಾರೆ, ಇಡೀ ಗುಡ್ಡವನ್ನೆಲ್ಲ ಜರಿದು ಬಗ್ಗಿದ್ದು ಸಾವಿರಾರು ಗಿಡ ರಬ್ಬರನ್ನು ಇಟ್ಟಿದ್ದಾರೆ. ಏನೂ ಮಾಡಲಿಕ್ಕೆ ಆಗ್ತಾಯಿಲ್ಲ. ಯಾಕಂತ ಹೇಳಿದರೆ ಅಷ್ಟು ಗಿಡವನ್ನು ನಮ್ಮ ಸ್ವಂತದಿಂದ ಟ್ಯಾಪಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ಬೇರೆ ಕೇರಳದಿಂದ ಎಲ್ಲೆಲ್ಲಿಂದಲೂ ಬರಬೇಕು ಅವರು. ಅವರು ಬಂದು rubber ಮರವನ್ನು ಹಾಳು ಮಾಡಿಯೇ ಟ್ಯಾಪಿಂಗ್ ಮಾಡ್ತಾಯಿದ್ದಾರೆ. ಯಾಕಂತ ಹೇಳಿದರೆ ನಮ್ಮ ತೋಟದ ಆರೋಗ್ಯ ಆಗಲಿ ರಕ್ಷಣೆ ಆಗಲಿ ಅವರಿಗೆ ಬೇಕಾಗುವುದಿಲ್ಲ. ಅವತ್ತಿನ ಅವತ್ತಿನ ಹಣ ಅವರಿಗೆ ಬೇಕು. ಅಂದರೆ ನಾವು ಸ್ವಲ್ಪ ಸ್ವಲ್ಪ ಕೃಷಿ ಮಾಡಬೇಕು ಸ್ನೇಹಿತರೆ. ಎಲ್ಲವನ್ನು ಸಾವಿರಾರು ಗಟ್ಟಲೆ ನೆಟ್ಟರೆ, ಈಗ ಅಡಿಕೆಯನ್ನು ನಾನು ತುಂಬ ಕೃಷಿಕರು ನೋಡಿದ್ದೇನೆ, ಸಾವಿರಾರು ಅಡಿಕೆ ಮರವನ್ನು ನೆಟ್ಟಿದ್ದಾರೆ, ಆದರೆ ಅವರಿಗೆ ಮೇಂಟೆನೆನ್ಸ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ನಾವು ಈ ಜೀರೋ ಕಲ್ಟಿವೇಷನ್ ಪದ್ಧತಿಯನ್ನು ಹೇಳಿದರೂ ಅವರಿಗೆ ಅರ್ಥನೂ ಆಗೋದಿಲ್ಲ. ಇಷ್ಟೆಲ್ಲ ವಿಷಯ ಇದೆ ಸ್ನೇಹಿತರೆ. ಅಂದರೆ ಕೃಷಿಯ ಬಗ್ಗೆ ಕಲ್ತಿರುವುದಿಲ್ಲ, ಮತ್ತು ಪ್ಲ್ಯಾನಿಂಗ್ ಇರುವುದಿಲ್ಲ. ನಮ್ಮ ಜಮೀನಲ್ಲಿ ಎಷ್ಟು ಅಡಿಕೆ ಇರಬೇಕು, ಎಷ್ಟು rubber ಇರಬೇಕು, ಎಷ್ಟು ಬಾಳೆ ಇರಬೇಕು, ಎಷ್ಟು ಕೊಕ್ಕೋ ಇರಬೇಕು, ಇದೆಲ್ಲ ಒಂದು ಲೆಕ್ಕಾಚಾರ ಮಾಡಿ ನಾವು ಕೃಷಿ ಮಾಡಿದರೆ ಎಲ್ಲದರಲ್ಲೂ ಒಂದು ನಿಯಮಿತವಾದ ಆದಾಯ ನಮಗೆ ಬರ್ತಾಯಿದ್ದರೆ ಕೆಲಸನೂ ಜಾಸ್ತಿ ಇರುವುದಿಲ್ಲ, ಸಮಸ್ಯೆನೂ ಜಾಸ್ತಿ ಇರುವುದಿಲ್ಲ, ಟೆನ್ಷನೂ ಇರುವುದಿಲ್ಲ, ಆದಾಯ ಕೂಡ ಒಂದು ನಿಯಮಿತವಾಗಿ ಬರ್ತಾ ಇರ್ತದೆ. ನಮಗೇನು ಕೋಟಿಗಟ್ಟಲೆ ಬೇಡ ಸ್ನೇಹಿತರೆ ಜೀವಿಸಲಿಕ್ಕೆ. ಸಾಲ ಮಾಡದೆ ಜೀವನ ಮಾಡಿದರೆ ನೀವೇ ಶ್ರೀಮಂತರು ಅಷ್ಟೇ ಅಂತ ತಿಳ್ಕೊಳ್ಳಿ. ಅಷ್ಟೇ ಅಲ್ಲದೆ ಈ ಶೂನ್ಯ ಬಂಡವಾಳ ಕೃಷಿಯನ್ನು ಮಾಡಿದರೆ ನಮ್ಮ ಆರೋಗ್ಯ ಹೆಚ್ಚಾಗ್ತದೆ, ಗಿಡಗಳ ಆರೋಗ್ಯ ಹೆಚ್ಚಾಗ್ತದೆ. ನೋಡಿ ಇಲ್ಲಿ ಅಡಿಕೆ ಗಿಡದಲ್ಲಿ ಬಳ್ಳಿ ಹಬ್ಬಿದೆ. ನಾನೇನು ಅಷ್ಟೊಂದು ಗಡಿಬಿಡಿ ಮಾಡಿ ಇದನ್ನು ತೆಗಿಲಿಕ್ಕೆ ಹೋಗುವುದಿಲ್ಲ. ಇದರ ಒಳಗೆ ಅಡಿಕೆ ಇದೆ, ನನಗೇನು ತೆಗೆಯುವಂಥ ಧಾವಂತ ಇಲ್ಲ. ಯಾಕಂತ ಹೇಳಿದರೆ ಆ ಅಡಿಕೆ ಮರ ಅದರ ಬಳ್ಳಿಯೊಟ್ಟಿಗೆ ಹೋರಾಡಿ ಅದು ಇನ್ನೂ ಸ್ಟ್ರಾಂಗ್ ಆಗ್ತದೆ. ನೈಸರ್ಗಿಕ ಅಂತ ಹೇಳಿದರೆ ಹಾಗೆಯೇ ಕಾಡಲ್ಲಿ ಹೀಗೇನೆ ಸಿಸ್ಟಮ್ ಇರುವುದು. ಕಾಡಲ್ಲಿ ಬಳ್ಳಿಯೆಲ್ಲ ಹಬ್ಬಿ ಮರವನ್ನು ಸುತ್ತಿ ಆಗ್ತದೆ, ಆದರೂ ಆ ಮರ ಇನ್ನೂ ಗಟ್ಟಿಯಾಗಿ ಬೆಳೀತಾ ಇರ್ತದೆ. ಇದನ್ನು ನಾವು ತಿಳ್ಕೊಳ್ಬೇಕು. ಇಲ್ಲಿ ರಾಶಿ ರಾಶಿ ಗೊಬ್ಬರ ಸೃಷ್ಟಿ ಆಗ್ತಾ ಇದೆ. ನಾವು ಹಾಕುವಂಥ ಗೊಬ್ಬರ ಅಗತ್ಯನೇ ಬರುವುದಿಲ್ಲ. ಆದರೆ ಏನು ಮಾಡ್ತಾ ಇದ್ದಾರೆ ಜನ ಎಲ್ಲರೂ ನೋಡಿ, ಇಷ್ಟು ಬಳ್ಳಿ ಸುತ್ತಿಕೊಂಡಿದ್ದರು ನೋಡಿ ಅಡಿಕೆ ಹೇಗಿದೆ, ಎಷ್ಟು ಸಣ್ಣ ಗಿಡದಲ್ಲಿ ಅಡಿಕೆ ಇದೆ. ಹಾಗೆ ಸ್ನೇಹಿತರೆ, ಕೃಷಿ ಅಂತ ಹೇಳಿದರೆ ಇಷ್ಟೇ. ನಾವು ಕೇವಲ ಇಳುವರಿಗಾಗಿ ಅಂತಲ್ಲ, ಎಲ್ಲದಕ್ಕೂ ಸೇರಿ ನಾವು ಕೃಷಿ ಮಾಡಬೇಕು. ಅದರೊಟ್ಟಿಗೆ ಹಣವನ್ನು ಮಾಡಬೇಕು, ಹಣದೊಟ್ಟಿಗೆ ಖುಷಿಯನ್ನು ಮಾಡಬೇಕು. ಆದರೆ ಸಾಲವನ್ನು ಒಂದು ಮಾಡಬಾರ್ದು. ಇಷ್ಟೇ ಸ್ನೇಹಿತರೆ. ಎಲ್ಲರೂ ಸೋತಿರುವುದು ಇಲ್ಲಿ ಸಾಲದಿಂದ. ಹಾಗಾಗಿ ಹಳೆ ಅಡಿಕೆಯನ್ನು ಮಾರುವವರು ಕೂಡ ಹೊಸ ಅಡಿಕೆಗೆ ಮಾರುವಷ್ಟು ರಿವರ್ಸ್ ಗೇರಲ್ಲಿ ಹೋಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂದರೆ ಒಂದು ಸಮಯಕ್ಕೆ ಅವನು ಹಳೆ ಅಡಿಕೆ ಮಾಡಿ ಮಾರ್ತಾ ಇರ್ತಾನೆ, ಅದಕ್ಕೆ ರೇಟು ಜಾಸ್ತಿ ಸಿಗ್ತದೆ. ಒಂದು ವರ್ಷ ನಾವು ಪೆಂಡಿಂಗ್ ಇಟ್ಟರೆ ಅದಕ್ಕೆ ರೇಟು ಜಾಸ್ತಿ ಸಿಗ್ತದೆ. ಆದರೆ ಏನಾಗಿದೆ, ಸಾಲ ಮಾಡಿ ಮನೆ ಕಟ್ಟಿರ್ತಾನೆ, ಕಾರ್ ತಗೊಂಡಿರ್ತಾನೆ, ಅದು ಇದು ಅಂತ ಸಾಲ ಮಾಡಿ ಮಾಡಿರ್ತಾನೆ, ತಗೊಂಡಿರ್ತಾನೆ. ಹಾಗಾಗಿ ಮುಂದಿನ ವರ್ಷದಲ್ಲಿ ಹಳೆ ಅಡಿಕೆ ಮಾರುವಷ್ಟು ಸಮಯ ಇಲ್ಲ ಅವನಿಗೆ, ಬೇಗನೆ ಮಾರಬೇಕಾಗ್ತದೆ. ಹೊಸ ಅಡಿಕೆಯನ್ನೇ ಮಾರ್ತಾನೆ, ಅದಕ್ಕೆ ಕೆ ಜಿಗೆ 50-100 ರೂಪಾಯಿ ಕಮ್ಮಿ ಸಿಗ್ತದೆ. ಮತ್ತು ಮುಂದೆ ಹಿಂದಕ್ಕೆ ಹೋಗಿ ಮತ್ತು ಅವನಿಗೆ ಕೆಲವು ಸಮಸ್ಯೆಗಳು ಬಂದೇ ಬರ್ತದೆ. ಸಾಲ ಮಾಡಿರುವಾಗ ಆರೋಗ್ಯ ಸಮಸ್ಯೆ ಬರ್ತದೆ, ಬೇರೆ ಬೇರೆ ಸಮಸ್ಯೆಗಳು ಬರುವಾಗ ಹಣ್ಣಡಿಕೆಯನ್ನು ಮಾರುವ ಸ್ಥಿತಿಗೆ ತಲುಪ್ತಾನೆ. ಅಂದರೆ ಅವನು ಪ್ರತಿ ಸ್ಟೆಪ್ಪಲ್ಲೂ ಎಷ್ಟು ಒಳ್ಳೆಯ ಕೃಷಿ ಇದ್ರೂ ಕೂಡ ಶ್ರೀಮಂತನಾಗುತ್ತಾ ಹೋಗುವುದಿಲ್ಲ ಅವನು, ಯಾವಾಗಲೂ ಬಡವನ ಸ್ಥಿತಿಗೇ ಬರ್ತಾ ಇರ್ತಾನೆ. ಮತ್ತು ನಮಗೆ ಸರ್ಕಾರದಿಂದ ಅದು ಸಿಕ್ಕಿಲ್ಲ ಇದು ಸಿಕ್ಕಿಲ್ಲ ಅಂತ ಬೊಬ್ಬೆ ಹೊಡೆಯುವುದು. ಇಷ್ಟೇ ಸ್ನೇಹಿತರೆ ಕೃಷಿಕರ ಕತೆ. ಅಂದರೆ ನಾವು ಅನಗತ್ಯವಾಗಿ ಸಾಲ ಮಾಡಲಿಕ್ಕೆ ಹೋಗಲೇಬಾರ್ದು ಸ್ನೇಹಿತರೆ. ನಿಮಗೆ ಒಂದು ಮೊಬೈಲ್ ತಗೊಳ್ಬೇಕಿದ್ರೂ ಕೂಡ 2 ಮೊಬೈಲ್ ತಗೊಳ್ಳುವಷ್ಟು ಹಣವನ್ನು ಮಾಡಿ ಅದರಿಂದ ಒಂದು ಮೊಬೈಲ್ ತಗೊಳ್ಳಿ, ಆಗ ನೀವು ಶ್ರೀಮಂತರಾಗಿಯೇ ಇರ್ತೀರಿ. ಖರ್ಚಿಗೆ ಬೇಕಾಗುವಷ್ಟು ಕೈಯಲ್ಲಿ ಹಣವೂ ಇರ್ತದೆ, ಮೊಬೈಲು ಇರ್ತದೆ. ಆದರೆ ನಾವು ಕೇವಲ 2,000 ಹಣವನ್ನು ಮಾಡಿ 15,000ದ ಮೊಬೈಲ್ ತಗೊಂಡ್ರೆ ಬಾಕಿದ್ದನ್ನು EMI ಕಟ್ಟಲಿಕ್ಕೆ ಅಂತ ಮಾಡಿದರೆ ನೀವು ರಿವರ್ಸ್ ಗೇರ್ ಹಾಕಿದ ಗಾಡಿ ಹಾಗೆ ಹಿಂದೆ ಹಿಂದೆ ಬರ್ತೀರಿ, ಬಡ ಸ್ಥಿತಿಯಲ್ಲಿಯೇ ಇರ್ತೀರಿ, ಜೀವನದಲ್ಲಿ ಯಾವತ್ತೂ ಖುಷಿಯನ್ನು ಕಾಣುವುದಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.